Mandya ದಲ್ಲಿ ಸುಮಲತಾ ಭಾಷಣ ಟೈಮಲ್ಲಿ ಕೇಬಲ್ ಕಟ್ ಮಾಡಿಸಿದ್ದು ಯಾರಪ್ಪ? ನಟಿ Sumalatha Ambareesh ಇವತ್ತು Mandya ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಈ ಟೈಮ್ನಲ್ಲಿ Mandya ದಲ್ಲಿ ಜನಸಾಗರವೇ ಹರಿದು ಬಂದಿತ್ತು. ನಟರಾದ Darshan, Yash, ದೊಡ್ಡಣ್ಣ ಮತ್ತೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಸುಮಲತಾ ಜೊತೆನೆ ನಿಂತು ಬೆಂಬಲ ಕೊಟ್ರು. ನಾಮಪತ್ರ ಸಲ್ಲಿಸಿದ ನಂತರ Mandya ದ ಸಿಲ್ವರ್ ಜುಬ್ಲಿ ಪಾರ್ಕ್ನಲ್ಲಿ ಬೃಹತ್ ಸಮಾವೇಶ ನಡೆಯಿತು. ಸಮಾವೇಶವನ್ನ ಉದ್ದೇಶಿಸಿ ಸುಮಲತಾ ಮಾತಾಡಿದ್ರು. ಆದ್ರೆ ಈ ಕಾರ್ಯಕ್ರಮ ನಡೀತಾ ಇದ್ದ ಟೈಮ್ನಲ್ಲಿ Mandya ದಲ್ಲಿ ಕರೆಂಟೇ ಇರ್ಲಿಲ್ವಂತೆ. ಸುಮಕ್ಕನ ಪರ ನಿಂತ ಜನಸಾಗರ ನೋಡಿ ಭಯ ಬಿದ್ದು ಯಾರೋ ಕೇಬಲ್ ಕಟ್ ಮಾಡಿಸಿದ್ದಾರೆ ಅಂತ ಹೇಳಲಾಗಿತ್ತು. ಈ ಮಾತನ್ನ ವೇದಿಕೆ ಮೇಲಿದ್ದ ಸುಮಲತಾ ಕೂಡ ಹೇಳಿದ್ರು. ಒಂದೇ ವೇದಿಕೆಯಲ್ಲಿ ಚಿತ್ರರಂಗದ ಘಟಾನುಘಟಿಗಳು ಕೂತಿರೋದನ್ನ, ಸುಮಲತಾ ಪರ ದೊಡ್ಡ ಮಟ್ಟದಲ್ಲಿ ಜನ ಸೇರಿರೋ ಕಾರ್ಯಕ್ರಮವನ್ನ ವಾಹಿನಿ ಮೂಲಕ ಜನರು ನೋಡಬಾರ್ದು ಅನ್ನೋದು ಕೆಲವರ ಪ್ಲಾನ್ ಆಗಿತ್ತು. ಅದೇ ಕಾರಣಕ್ಕೆ ಕೇಬಲ್ ಕಟ್ ಮಾಡಲಾಗಿತ್ತಂತೆ. ಇನ್ನು ಈ ಬಗ್ಗೆ ಮಾತಾಡಿದ ಸುಮಲತಾ ಅವರು, ಇವತ್ತು Mandya ದಲ್ಲಿ ಕೇಬಲ್ ಕಟ್ ಮಾಡಿದ್ದಾರೆ, ಆದ್ರೆ ಜನರ ಪ್ರೀತಿಯನ್ನ ಕಟ್ ಮಾಡೋಕೆ ಸಾಧ್ಯನೇ ಇಲ್ಲ. Mandya ದ ಜನತೆಗೆ ಅಂಬಿ ಮೇಲೆ ಭಾರಿ ಪ್ರೀತಿ ಇದೆ. ಮೇ ಇಪ್ಪತ್ತ್ ಮೂರಕ್ಕೆ Mandya ದ ಜನತೆನೇ ತಕ್ಕ ಉತ್ತರ ಕೊಡ್ತಾರೆ ಅಂತ ಸುಮಲತಾ ತಿರುಗೇಟನ್ನ ಕೊಟ್ಟಿದ್ದಾರೆ.